ಮುಳಬಾಗಿಲಿನಲ್ಲಿ ಉರ್ಸ್ ಜಾತ್ರೆ ಶುರುವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷನೂ ಉರ್ಸ್ ಜಾತ್ರೆ ವಿಜೃಂಭಣೆ ನಡೀತಾ ಇದೆ. ಇಲ್ಲಿ ನಾನು ಕುಸ್ತಿ ಪಂದ್ಯಾವಳಿ ನೋಡಕ್ಕೆ ಬಂದಿದ್ದೀನಿ. ಇದೇ ಜಾಗದಲ್ಲಿ ನಾನು 2 ವರ್ಷದ ಹಿಂದೆ ಪಂದ್ಯ ವೀಕ್ಷಣೆ ಮಾಡಿದ್ದೆ. ಆಗ ಒಂದು ಗುಂಡಿ ಇತ್ತು, ಬರೀ ಮಣ್ಣು ಕಟ್ಟೆ ಇತ್ತು, ಮಣ್ಣು ಗುಡ್ಡೆ ಇತ್ತು. ಅದ್ರ ಮೇಲೆ ಕುತ್ಕೊಂಡು ನೋಡ್ತಾ ಇದ್ವಿ ನಾವು. ಅಲ್ಲಿ ಚೇರ್ ಹಾಕಿದ್ರೆ ಎಲ್ಲಿ ಯಾವಾಗ ಬೀಳ್ತೀವೋ ಅಂತ ಅಲ್ಲಿ ಚೇರ್ ಅಲ್ಲ ಅನ್ನೋದು. ಅದನ್ನ ನೋಡಿ, ಓ ಇಲ್ಲ, ಇದೊಂದು ಸ್ಟೇಡಿಯಂ ಮಾಡಲೇಬೇಕು ಅಂತ ಮನಸ್ಸು ಮಾಡಿ ನಮ್ಮ ರಿಯಾಜ್ ಅವರು ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರು, ಸರ್ ಇಲ್ಲೊಂದು ಸ್ಟೇಡಿಯಂ ಮಾಡಿಸ್ಕೊಡ್ವಿ, ನಮಗೆ ಪುಣ್ಯ ಬರುತ್ತೆ, ಭಾಳ ತೊಂದರೆ ಆಗಿದೆ ನಮಗೆ ಅಂತ. ಅವಾಗ ಒಂದು ಸ್ಪಾಟ್ ನೋಡಿದ್ವಿ, ಹೆಂಗೆ ಮಾಡೋಣ ಏನು ಅಂತ ನೋಡಿ ವೀಕ್ಷಣೆ ಮಾಡಿ ಮಾಡ್ಬೋದು ಅನಿಸ್ತು. ಅದಕ್ಕೆ 1 ಕೋಟಿ ಅನುದಾನ ಬೇಕು ಅಂತ ಹೇಳಿದ್ರು. ಇಮಿಡಿಯೇಟಾಗಿ ನಾನು ಮುಖ್ಯಮಂತ್ರಿಗಳ ಹತ್ರ ಇದನ್ನ ಮಾತಾಡಿ ಸಪ್ರೇಟಾಗಿ ಒಂದಕ್ಕೆ 1 ಕೋಟಿ ಅನುದಾನ ಬರುವಂಗೆ ಮಾಡಿ ಅನುದಾನ ಬಂತು. ಬಂದಮೇಲೆ ಡ್ರಾಯಿಂಗ್ಸ್ ಮಾಡಿ ನಾವೇ ಫೈನಲ್ ಮಾಡಿ ಎಷ್ಟು ಜನ ಕುತ್ಕೋಬೋದು ಇಲ್ಲಿ ಕೆಪಾಸಿಟಿ ಆವರೇಜು ಅಂತ ನೋಡಿ ಅದನ್ನು ಕರೆಕ್ಟ್ ಪರ್ಫೆಕ್ಟಾಗಿ ಕುತ್ಕೊಳ್ಳೋಂಗಿರ್ಬೇಕು, ನೀಟಾಗಿ ಚೇರ್ ಮೇಲೆ ಇದ್ದಂಗೆ ಇರಬೇಕು ಅಂತ ಮಾಡಿದ್ವಿ. ಡಿಟೋ ಕ್ರಿಕೆಟ್ ಸ್ಟೇಡಿಯಂ ಇದ್ದಂಗಿದೆ, ಹಾಕಿ ಸ್ಟೇಡಿಯಂ ಇದ್ದಂಗಿದೆ, ಯಾವ ಸ್ಟೇಡಿಯಂ ಏನು ಕಡಿಮೆ ಇಲ್ಲ. ಎಲ್ಲ ಸಿಮೆಂಟಲ್ಲಿ ಕಟ್ಟಿರೋದು, ಎಲ್ಲ ಫ್ಲೋರ್ ಟೈಲ್ಸ್ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಸ್ಟೇಡಿಯಮ್ಮು ಡಯಾಸನ್ನು ಮಾಡಿದ್ದಾರೆ. ಸೊ ಇದು ಭಾಳ ಮಾದರಿಯಾಗಿದೆ, ಒಳ್ಳೆ ಗೆಸ್ಟ್ಗಳು ಕೂತ್ಕೊಳ್ಳುವಂಥ ಡಯಾಸ್ ಇದೆ, ಮಾಡ್ರನ್ ಆಗಿ ಬಂದಿದೆ. ಇದು ಇನ್ನು ಎಷ್ಟು ಸಾವಿರಾರು ವರ್ಷ ಬಾಳಿಕೆ ಬರುವಂಥ ಜಾಗ ಇದು. ಇನ್ನು ಮುಂದೆ ಯಾರು ಬೇಕಾದ್ರೂ ಇಲ್ಲಿ ಉಪಯೋಗಿಸ್ಕೋಬೋದು. ಆಮೇಲೆ ಇಲ್ಲಿ ರಾಜ್ಯಾದ್ಯಂತ ಕುಸ್ತಿ ಪಟುಗಳು ಬರ್ತಾರೆ. ಅವರೇ ಇದನ್ನು ನೋಡಿ ಗಾಬರಿ ಪಟ್ಟರಂತೆ. ನಾನು ವಿಷಯ ಕೇಳಿದೆ, ಏನ್ರಿ ಹಿಂಗೆ ಮಾಡಿದ್ದೀರಾ, ನಾವು ರಾಜ್ಯದಲ್ಲಿ ಎಲ್ಲೂ ನೋಡಿಲ್ಲ ಈ ಥರ ಸ್ಟೇಡಿಯಂನ, ಕುಸ್ತಿ ಸ್ಟೇಡಿಯಂ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತಂದಾಗ ನಂಗೆ ಸಂತೋಷ ಆಯ್ತು. ಯಾಕಂದ್ರೆ ನಾವು ಕೈ ಹಾಕಿ, ನಾವು ನಮ್ಮ ರಿಯಾಜ್ ನಗರಸಭೆ ಅಧ್ಯಕ್ಷರು, ಅವ್ರ ಟೀಮ್ ಸದಸ್ಯರು, ನಾವೆಲ್ಲ ಸೇರಿ ಒಂದು ಒಮ್ಮತಕ್ಕೆ ಒಂದು ತೀರ್ಮಾನ ತಗೊಂಡು 1 ಕೋಟಿ ರೂಪಾಯಿ ಅನುದಾನದಲ್ಲಿ ಸ್ಟೇಡಿಯಂ ಮಾಡಿದ್ದೀವಿ. ಅದು ಮಾಡಿದ್ವಿ. ಅದರಲ್ಲಿ 9 ಲಕ್ಷಕ್ಕೆ ಸ್ಟೇಡಿಯಂ ಮುಗಿದಿದೆ. ಈಗ ರೂಫ್ ಒಂದು ಹಾಕ್ಬೇಕಾಗಿದೆ. ಈಗ ಎಲ್ಲ ಬಿಸಿಲಲ್ಲಿ ಕೂತಿದ್ದಾರೆ, 3:30 4 ಗಂಟೆ ಮೇಲೆ ಶುರುವಾಗುತ್ತೆ. ಆದ್ರೂ ಬಿಸಿಲು, ಉರ್ಸು ನಡೆಯೋ ಟೈಮ್ ಸೀಸನ್ ಏನಂದ್ರೆ ಸ್ವಲ್ಪ ಬಿಸಿಲಿರುತ್ತೆ, ರಾತ್ರಿ ಚಳಿ. ಅದಕ್ಕೆ ಒಂದು ರೂಫ್ ಹಾಕೋಣ ಅಂತ ಒಂದು ಐಡಿಯಾ ಇದೆ. ಯಾವುದೋ ರೀತಿಯಲ್ಲಿ ಅನುದಾನ ತರಿಸಿ ಏನೋ ಒಂದು ರೂಫ್ ಮಾಡುವಂಥ ಏರ್ಪಾಟು ನಾನು ಮಾಡ್ತೀನಿ. ಅದು ಹೇಳಿದ್ದೀನಿ, ಈಗ ಮಾತು ಕೊಟ್ಟಿದ್ದೀನಿ. ಯಾವತ್ತೋ ಒಂದಲ್ಲ ಒಂದು ದಿವಸ ನನ್ನ ಕೈಲೇ ಇದು ರೂಫ್ ಆಗಬೇಕು. ಯಾವುದೋ ರೀತಿಯಲ್ಲಿ ಮಾಡ್ತೀನಿ ಅಂತ ನಾನು ಹೇಳೋಕ್ಕಾಗೋದಿಲ್ಲ, ನಾನು ಮಾಡ್ತೀನಿ. ಆವಾಗ ಇದು ಪರಿಪೂರ್ಣವಾಗಿ ಸ್ಟೇಡಿಯಂ ಆಗುತ್ತೆ. ಈಗಂತೂ ಭಾಳ ಚೆನ್ನಾಗಿದೆ, ಜನಗಳು ಇಷ್ಟಪಟ್ಟಿದ್ದಾರೆ, ಖುಷಿಯಾಗ್ಬಿಟ್ಟಿದೆ ಅವ್ರಿಗೆ. ಏನು ಇಷ್ಟು ಬದಲಾವಣೆ, ಮೊದಲು ಆಗಿತ್ತಂಥ ಕುಸ್ತಿ ಸ್ಟೇಡಿಯಂಗೂ ಇದಕ್ಕೂ. ಅವಾಗೇನೋ ಆವಾಗ ಕುಸ್ತಿ ಪಂದ್ಯಾವಳಿಗೋಸ್ಕರ ಮಣ್ಣು ಗುಡ್ಡೆ ಹಾಕೋದು, ಲೆವೆಲ್ ಮಾಡೋದು ಮಾಡ್ತಾಯಿದ್ರು. ಭಾಳ ಇಲ್ಲೋ ತಿಪ್ಪೆ ಗುಂಡಿ ಥರ ಕಾಣ್ತದು. ಈಗ ಹೆಂಗಿದೆ ಅಂದರೆ ಒಳ್ಳೆ first class stadium, modern stadium ಥರ ಇದೆ. ನನಗೂ ಸಂತೋಷ ಆಯಿತು. ನಮ್ಮ ರಿಯಾಜ್ ಅವರು ಬರಲೇಬೇಕು ಅಂತಂದ್ಬಿಟ್ಟು ನಮ್ಮ ಉರ್ಸ್ ಕಮಿಟಿಯವರು ನನ್ನ ಒತ್ತಾಯ ಮಾಡಿದ್ರು. ಅದಕ್ಕೋಸ್ಕರ ನಾನು ಇವತ್ತು ಬಂದು ಇಲ್ಲಿ ಕುಸ್ತಿನ ವೀಕ್ಷಣೆ ಮಾಡಕ್ಕೆ ಬಂದಿದ್ದೀನಿ. ಇದು ಮುಗಿದ ಮೇಲೆ ನಾನು ದರ್ಗಾಕ್ಕೆ ಹೋಗಿ ದೇವ್ರನ್ನ, ಅಲ್ಲಾನ ವೀಕ್ಷಣೆ ಮಾಡಿ ಅಲ್ಲಿ ಪ್ರಾರ್ಥನೆ ಮಾಡಿ ಬರ್ತೀನಿ.
ಈಗ ನೀವು ಬಂದಾಗ ನಿಮ್ಗೆ ಇಲ್ಲಿ ಆತ್ಮೀಯವಾಗಿ ನೀವು MLA ಇದ್ದಾಗ ಯಾವ ರೀತಿ ಇತ್ತು, ಈಗ ಆ ರೀತಿ ಪ್ರೀತಿ ತೋರಿಸ್ತಾ ಇದ್ದಾರೆ.
ನಾನು ಈಗ ಇಲ್ಲಿ MLA ಇಲ್ಲದೇ ಇದ್ರೂ ನನ್ನ ಆತ್ಮೀಯವಾದ ಸ್ವಾಗತ. ಕಾರ್ ಇಳಿದ ತಕ್ಷಣ ಉರ್ಸ್ ಕಮಿಟಿಯವರು ನಮ್ಮ ರಿಯಾಜ್ ಜೊತೆಲಿ ಬಂದು, ಉರ್ಸ್ ಕಮಿಟಿಯವರು ಬಂದು ನನ್ನ welcome ಮಾಡಿ ಒಳಗಡೆ ಸ್ಟೇಡಿಯಂ ಕರ್ಕೊಂಬಂದು ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಸ್ಟೇಡಿಯಂ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸಿ ನನಗೆ ರಾಜ ಮರ್ಯಾದೆ ಕೊಟ್ಟಿದ್ದಾರೆ. ಇದನ್ನು ನಾನು ಜನ್ಮ ಜನ್ಮಾಂತರ ಮರೆಯೋದಿಲ್ಲ. ನಾನು ಅವರ ಋಣಿಯಾಗಿರ್ತೀನಿ. ಯಾಕಂದರೆ ನಾನು ಅಲ್ಲಿ ಗೆಲ್ಲಬೇಕಾದ್ರೆ ಮುಖ್ಯ ಕಾರಣ ಮುಸ್ಲಿಂ ಬಾಂಧವರು ಅಂತ ಎಷ್ಟೋ ಸಾರಿ ಹೇಳಿದ್ದೀನಿ, ಅದರಲ್ಲೇನು ನಾನು ಎರಡು ಮಾತಿಲ್ಲ. ಆ ಕೌಂಟಿಂಗ್ ಟೈಮಲ್ಲಿ ನನಗೆ ಡೌಟ್ ಬಂದ್ಬಿಟ್ಟಿತ್ತು. ಆವಾಗ ಹೇಳಿದ್ರು, ಸರ್ ಇರಿ ಸರ್ ಬರುತ್ತೆ ನಮಗೆ ತಾಯಲೂರು ಟೌನು ಎಲ್ಲ ಇದ್ದಾರೆ ಅಂತ.
हेलो।
ಆಮೇಲೆ ಟೌನ್ ಅಂದ್ರೆ ಯಾರು ಹೆಚ್ಚಿಗೆ ಇರೋದು ಮುಸ್ಲಿಂ ಬಾಂಧವರು. ಅವ್ರ ಓಟಲ್ಲಿ ಬೂತಲ್ಲಿ 99% ಓಟ್ ನನಗೆ ಬಂತು.
औज़ु बिल्लाहि मिनश शैतानिर रजीम, बिस्मिल्लाहिर रहमानिर रहीम।
ಅವ್ರ ಆಶೀರ್ವಾದದಿಂದ MLA ಆಗಿ ಮಿನಿಸ್ಟರ್ ಆಗಿ ಎಲ್ಲ ಅಂಬೇಡ್ಕರ್ ನಿಗಮದ ಅಧ್ಯಕ್ಷ ಎಲ್ಲ ಅನುಭವಿಸ್ಬಿಟ್ಟಿದ್ದೀನಿ.
आज की कुश्ती का आगाज दरूद शरीफ से किया जा रहा है।
ಆದರೆ ಇನ್ನೊಂದು ಅವಕಾಶ ನಿಮಗೆ ಸೇವೆ ಮಾಡೋ ಅವಕಾಶ ನನಗೆ ಸಿಗ್ಲಿಲ್ಲ.
अल्लाहुम्मा सल्ली अला मुहम्मद व अला आलि मुहम्मद कमा सल्लैता अला इब्राहीम व अला आलि इब्राहीम इन्नका हमीदुम मजीद।
ಅದರಿಂದ ನಾನು ಮುಂದಿನ ಅವಕಾಶ ಸಿಕ್ಕಿದಾಗ ಪರಿಪೂರ್ಣವಾಗಿ ನಿಮ್ಗೆ ಏನೇನು ಕೆಲಸ ಬೇಕೋ ಕಾಮಗಾರಿಗಳು ಎಲ್ಲ ಹಿಡಿದು ಎಲ್ಲ ಫೆಸಿಲಿಟೀಸು ನಾನು ಮಾಡ್ಕೊಡ್ತೀನಿ.
जो भी हमारे शहर के तालीम है, स्टार तालीम, बड़ी तालीम,
ನೀವು ಮಾಡಿಸಿರುವ ಕಾಮಗಾರಿಗಳು ಇನ್ನೂ ಬಾಕಿ ಇದೆ, ಇನ್ನೂ ನಡೀತಾನೆ ಇದೆ.
ನಾವು ಸುಮಾರು ವಾರ್ಡ್ಗಳಲ್ಲಿ ನಮ್ಮ ಅನುದಾನ ಇನ್ನು 130ರಿಂದ 140 ಕೋಟಿಯಷ್ಟು ಅನುದಾನ ಕೆಲಸ ಕಾಮಗಾರಿ ಶುರುವಾಗಿದೆ, ಇನ್ನು ಆಗಬೇಕಾಗಿದೆ, ವರ್ಕ್ ಆರ್ಡರ್ ಆಗಿದೆ, ಇದನ್ನೆಲ್ಲ ಮಾಡ್ತಾರೆ.
हैदरी तालीम, हम उनसे गुजारिश करते हैं कि बड़े पहलवानों को लेकर गश्त करें, जोड़ लगाए, काफी देर हो चुकी है, जल्द अज जल्द मैदान में घुमाए और जो भी कुश्ती लड़ना चाहते हैं वो पहले आकर यहाँ पर रजिस्टर करवा दे, अपना नाम लिखवा दे, तालीम का नाम और अपना नाम लिखवाने के बाद सीरियल नंबर के साथ ऐलान किया जाएगा, सभी पहलवान गुर्दी के अंदर जा सकते हैं बिना अनाउंसमेंट के, बिना इजाजत।
99% ಎಲ್ಲ ಕೆಲಸಗಳು ಮುಗ್ದಂಗೆ. ಏನಾದರೂ ಅಲ್ಪ ಸ್ವಲ್ಪ ಉಳಿದ್ರೆ ಅದು ಮುಂದೆ ಮಾಡ್ಕೋಬೋದು. ಅಂದರೆ ಅವು ಇಂಪ್ಲಿಮೆಂಟ್ ಆಗಬೇಕು ಕೆಲಸಗಳು. ನಗರವರು, ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ಕಾಂಟ್ರಾಕ್ಟ್ ಮೇಲೆ ಒತ್ತಡ ಹಾಕಿ ಪೂರ್ತಿ ಕೆಲಸ ಮಾಡಿಸ್ಕೊಂಡ್ರೆ ಎಲ್ಲ ರಸ್ತೆಗಳು ಸಿಮೆಂಟ್ ರೋಡ್ ಆಗ್ತದೆ, ಚರಂಡಿಗಳು ಎಲ್ಲ ಕ್ಲೀನ್ ಆಗುತ್ತೆ, ನಗರ ಸುಂದರವಾಗಿರ್ತದೆ.